Hukkeri ಪಟ್ಟಣದ ಚಿಕ್ಕೋಡಿ ರಸ್ತೆಗೆ ಹೊಂದಿಕೊಂಡಿರುವ ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ವಾರ್ಷಿಕ ಕ್ರೀಡಾಕೂಟಗಳಲ್ಲಿ ವಿಜೇತ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರ ವಿತರಣಾ ಸಮಾರಂಭ ವಿಭಿನ್ನತೆಯಿಂದ ಜರುಗಿತು. ಗುರುವಾರದಂದು ಸ್ವಾಮಿ ವಿವೇಕಾನಂದ ಶಾಲೆಯ ಸಭಾಗೃಹದಲ್ಲಿ ಆಯೋಜಿಸಲಾಗಿದ್ದ ಕನ್ನಡ ಮಾಧ್ಯಮ ಶಾಲೆಯ 1, 2, 3, 4 ಮತ್ತು 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ವಿತರಣಾ ಸಮಾರಂಭದ ಅಧ್ಯಕ್ಷತೆಯನ್ನು ಸ್ವಾಮಿ ವಿವೇಕಾನಂದ ಶಾಲೆಯ ಆಡಳಿತಾಧಿಕಾರಿ ಅನಿಲ್ ಪಾಟೀಲ್ ಅವರು ವಹಿಸಿದ್ದರು. ಪ್ರಾರಂಭದಲ್ಲಿ ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಮೊದಲಿಗೆ 5ನೇ ತರಗತಿಯ ವಿದ್ಯಾರ್ಥಿನಿಯರು ಸುಶ್ರಾವ್ಯವಾಗಿ ಪ್ರಾರ್ಥನಾ ಗೀತೆಯನ್ನ ಹಾಡಿದ್ರು. ಕಾರ್ಯಕ್ರಮದ ಇನ್ನೊಂದು ವಿಶೇಷತೆ ಎಂದರೆ ಇಲ್ಲಿ ಪಾಲಕರೇ ಮುಖ್ಯ ಅತಿಥಿಗಳಾಗಿದ್ದರು. ಪಾಲಕರೇ ತಮ್ಮ ಕೈಯಾರೆ ತಮ್ಮ ಮಕ್ಕಳಿಗೆ ಪ್ರಶಸ್ತಿ ಪತ್ರ ವಿತರಿಸುತ್ತಿರುವುದಕ್ಕೆ ಅತೀವ ಆನಂದ ವ್ಯಕ್ತಪಡಿಸಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಅನಿಲ್ ಪಾಟೀಲ್ ಅವರು ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ್ರು.
ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ಒತ್ತಡ ಅತಿಯಾಗ್ತಿರೋದನ್ನ ನಾವು ಕಾಣ್ತಾ ಇದ್ದೇವೆ. ಎಷ್ಟೋ ಪಾಲಕರು ಬಂದಾಗ ಹೇಳ್ತಾರೆ, ನಮ್ಮ ಮಗ ಅಭ್ಯಾಸ ಮಾಡಂಗಿಲ್ಲ ಸರ, ಎಷ್ಟು ಹೇಳಿದ್ರು ಮಾಡಂಗಿಲ್ಲ, 2 ಪೇಜ್ ಬರೆದಿರ್ತೈತಿ, 4 ತಾಸು ತಗೊಳ್ತಾನೆ, ಹೆಂಗ್ರಿ ಸರ್ ಅನ್ನೋದನ್ನ ನಾವು ನೋಡ್ತೀವಿ. ನಾವು ಯಾಕ ಅನ್ನೋದನ್ನ ನಾವು ವಿಚಾರ ಮಾಡ್ಬೇಕಾಗಿರೋ ಹೊರತಾಗಿ ಅವ್ನು ಹಿಂಗ ಮಾಡ್ಬೇಕು ಅನ್ನೋದು. ಅರೇ ಹುಚ್ಚ, ನೀ ಯಾಕೆ ಹಿಂಗ್ ಮಾಡಕತ್ತಿ? ಸಮುದ್ರದಾಗ ನೀರ್ ತಂದು ದಂಡಿಗೆ ಹಾಕಿದ್ರೆ ಏನು ಉಪಯೋಗ ಅದ? ಯಾರೋ ಅದು ಮಾಂಸದ ಒಂದು ಕೋರಿಕೆನ ತೋರಿಸ್ತಾರ, ತಿಂದು ಹಾರ್ತದೇನೋ ನೋಡಕ್ ಹೋಗ್ತಾರ, ಯಾರೋ ಪಟಾಕ್ಷಿ ಸಿಡಿಸ್ತಾರ, ಏನಾರೋ ಮಾಡ್ತಾರ, ಒಟ್ಟ ಹಾರಂಗಿಲ್ಲ. ಲಾಸ್ಟ್ ಒಬ್ಬ ಹಂಗ ಒಬ್ಬ ಓಡಾಡ್ಕೊಂಡು ಒಬ್ಬ ಮನುಷ್ಯ ಇರ್ತಾನ, ಆ ರೆಕ್ಕೆಗಳು ಹಾರ್ಲಿಕ್ಕೆ ಪ್ರಾರಂಭ ಮಾಡ್ತದ. ಮೊದಲಿದ್ದ ಹದ್ದು ಹಾರ್ತಿತ್ತಲ್ಲ, ಆ ಹದ್ದಿನಕ್ಕಿಂತ ಎತ್ತರಕ್ಕೆ ಈ ಹದ್ದು ಹಾರ್ತದ. ಹೌದಾ? ಈ ಪ್ರಯೋಗವನ್ನ ನೀವು ನಿಮ್ಮ ಮಕ್ಕಳ ಮೇಲೆ ಮಾಡಬೇಕಾಗಿದೆ. ಎಷ್ಟೋ ಸಾರಿ ಇವತ್ತು ಶಿಕ್ಷಣದ ಜೊತೆಗೆ, ಅಕ್ಷರ ಜ್ಞಾನದ ಜೊತೆಗೆ ಸಾಮಾನ್ಯ ಜ್ಞಾನ.
ಶ್ರುತಿಕಾ ಮರಿನಾಯಿಕ್ ಕಾರ್ಯಕ್ರಮ ನಿರೂಪಣೆ ಮಾಡಿದ್ರು. ಅಂಕಿತಾ ಖೋತ್ ಸರ್ವರನ್ನು ಸ್ವಾಗತಿಸಿದರು. ಕೊನೆಯಲ್ಲಿ ಅಭಿ ಹಲಕರ್ಣಿ ವಂದನಾರ್ಪಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಸ್ವಾಮಿ ವಿವೇಕಾನಂದ ಕನ್ನಡ ಮಾಧ್ಯಮ ಮತ್ತು ರಾಣಿ ಚೆನ್ನಮ್ಮ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಸಂಜೋತಾ ಪಾಟೀಲ್, ಕನ್ನಡ ಮಾಧ್ಯಮ ಶಾಲೆಯ ಶಿಕ್ಷಕ ಸಿಬ್ಬಂದಿ ವರ್ಗ ಮತ್ತು ಪಾಲಕರು ಸೇರಿದಂತೆ ಮುದ್ದು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. Satyam news, Hukkeri. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.